ನಮಸ್ಕಾರ, sudhimrudanga NEWSಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಮತ್ತೊಮ್ಮೆ ಮೋದಿ ಬರದಿದ್ದರೆ ಏನಾದೀತು? ಸಚ್ಚಿದಾನಂದ ಮೂರ್ತಿ ಪ್ರಶ್ನೆ. ಭಾರತ ಮಾತೆಗೆ ನೋವಾಗದಂತೆ ನಮ್ಮ ಸಂಸ್ಕೃತಿ ಬೆಳೆಸಿ, ವಿಶ್ವಗುರುವಾಗಲು ಭಾರತದ ಪ್ರಯತ್ನ, ಭಾರತಕ್ಕೆ ಸಿಕ್ಕಿರುವ ಅಪಾರ ಗೌರವಗಳನ್ನು ಒಮ್ಮೆ ಯೋಚಿಸಿ. ನರೇಂದ್ರ ಮೋದಿ ಈ ಬಾರಿ ಮತ್ತೆ ಪ್ರಧಾನಿಯಾಗದಿದ್ದರೆ ಏನಾಗುತ್ತದೆ ಎಂದು ಒಮ್ಮೆ ಯೋಚಿಸಿ ಎಂದು ಭಾರತೀಯ ಜನತಾ ಪಕ್ಷದ ಹಿರಿಯ ಮುಖಂಡ, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಚುನಾವಣಾ ಸಂಚಾಲಕ ಎಚ್ ಎಸ್ ಸಚ್ಚಿದಾನಂದ ಮೂರ್ತಿ ಹೇಳಿದರು. ಯಶವಂತಪುರ ನಗರ ಗ್ರಾಮಾಂತರ ಮಂಡಲ ಕಾರ್ಯಕಾರಿ ಸಮಿತಿ ಸಭೆಯನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡುತ್ತಿದ್ದ ಸಚ್ಚಿದಾನಂದ ಮೂರ್ತಿ, ಭಾರತೀಯ ಜನತಾ ಪಕ್ಷ ನಡೆದು ಬಂದ ದಾರಿ, ಅಟಲ್ ಬಿಹಾರಿ ವಾಜಪೇಯಿ ಹಾಗೂ ಅಡ್ವಾಣಿಯವರ ಕರ್ತವ್ಯಶೀಲತೆಯನ್ನು ಎಳೆ ಎಳೆಯಾಗಿ ಬಿಡಿಸಿಟ್ಟರು. ಪಕ್ಷ ಬಿಟ್ಟು ಹೋದವರು ಮತ್ತೆ ಪಕ್ಷಕ್ಕೆ ಬರುತ್ತಾರೆ, ಈ ಬಾರಿ ಮತ್ತೆ ಮೋದಿ ಬರುವುದು ನಿಶ್ಚಿತ. ಹಾಗೆಂದು ನಾವು ಕೈಕಟ್ಟಿ ಕುಳಿತುಕೊಳ್ಳಬಾರದು. ಕೇವಲ ಐವತ್ತು ದಿನಗಳ ಕಾಲ ಪೂರ್ಣ ಅವಧಿಯಾಗಿ ಕಾರ್ಯನಿರ್ವಹಿಸುವ ಮೂಲಕ ನಮ್ಮ ನಮ್ಮ ಬೂತ್ಗಳಲ್ಲಿ ಬಿಜೆಪಿಗೆ ಲೀಡ್ ಕೊಡಿಸುವುದರ ಮೂಲಕ ಮತ್ತೊಮ್ಮೆ ಮೋದಿ ಪ್ರಧಾನಿಯಾಗುವಂತೆ ನೋಡಿಕೊಳ್ಳಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ ಎಂದರು. ಲಾಲಕೃಷ್ಣ ಅಡ್ವಾಣಿ ಅವರಿಗೆ ಭಾರತ ರತ್ನ ಕೊಡ ಮಾಡುವುದರ ಮೂಲಕ ನಮಗೆಲ್ಲರಿಗೂ ಹೆಮ್ಮೆ ತಂದಿದ್ದಾರೆ ಎಂದು ತಿಳಿಸಿದರು.
ಸಾವಿರದ ಒಂಬೈನೂರ ಐವತ್ತೊಂದು ಅಕ್ಟೋಬರ್ ಇಪ್ಪತ್ತ ಇಪ್ಪತ್ತೊಂದನೇ ತಾರೀಕು ಶ್ಯಾಮಪ್ರಕಾಶ್ ಮುಖರ್ಜಿ, ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರು ಒಂದು ವಿಚಾರಕ್ಕೋಸ್ಕರ ಇಟ್ಕೊಂಡು ಭಾರತೀಯ ಜನತಾ ಪಾರ್ಟಿ ಪ್ರಾರಂಭ ಮಾಡ್ತಾರೆ. ಇತಿಹಾಸ ಗೊತ್ತಿರ್ಬೇಕಲ್ಲ ನಮಗೆ. ಅವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಬ್ಯಾನ್ ಆಗಿ ಗುರೂಜಿಯವರು ಅರೆಸ್ಟ್ ಆಗಿರ್ತಾರೆ, ಜೈಲಲ್ಲಿ ಇರ್ತಾರೆ. ಅವ್ರಿಗನ್ನಿಸುತ್ತೆ ರಾಷ್ಟ್ರೀಯ ವಿಚಾರವನ್ನು ಇಟ್ಕೊಂಡಿರ್ತಕ್ಕಂಥ, ರಾಷ್ಟ್ರೀಯ ವಿಚಾರವನ್ನು ಮಂಡಿಸ್ತಕ್ಕಂಥ, ನಮ್ಮ ಪರ ಮಾತಾಡ್ತಕ್ಕಂಥ ಲೋಕಸಭೆಯಲ್ಲಿ ಒಂದು ಪಕ್ಷ ಇರಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ಡಾಕ್ಟರ್ ಶ್ಯಾಮಪ್ರಕಾಶ್ ಮುಖರ್ಜಿ ಅವರು ಭಾರಿ ಕೈಗಾರಿಕೆ ಮಂತ್ರಿ ಆಗಿದ್ದಂಥವ್ರು ನೆಹರು ಅವರ ದುರಾಡಳಿತವನ್ನ, ಅಲ್ಪಸಂಖ್ಯಾತರ ಓಲೈಕೆಯನ್ನ ವಿರೋಧಿಸಿ ಅವರು ರಾಜೀನಾಮೆ ಕೊಟ್ಟು ಹೊಸ ಪಕ್ಷವನ್ನ ಕಟ್ಟಬೇಕು ಅಂತೇಳಿ ಹೊಸ ಪಕ್ಷವನ್ನ ಕಟ್ಟಿ ಲಾಲ್ಕೃಷ್ಣ ಅದ್ವಾನಿ, ಅಟಲ್ ಬಿಹಾರಿ ವಾಜಪೇಯಿ, ಪುಷ್ಪ ಠಾಕ್ರೆ ಇಂಥವ್ರು ಏಳೆಂಟು ಜನಗಳನ್ನ ಸೇರಿ ಇವತ್ತು ಭಾರತೀಯ ಜನತಾ ಪಾರ್ಟಿಯನ್ನ ಪ್ರಾರಂಭ ಮಾಡಿದ್ರು. ನಾವು ಸಹಿತ ಪ್ರಾರಂಭ ಮಾಡಿದಂಥ ಸಂದರ್ಭ ನನ್ನ ನನ್ನ ಅನುಭವ, ನಾವು ಸಾವಿರದ ಒಂಬೈನೂರ ಎಂಬತ್ತು ಪಾರ್ಟಿ ಕಟ್ಟಿದ್ರೆ, ಎಂಬತ್ನಾಲ್ಕರ ಕಟ್ಟಿದ್ರೆ, ನಾವು ಕೃಷ್ಣರಾಜಪುರ ವರ್ತೂರು ವಿಧಾನಸಭಾ ಕ್ಷೇತ್ರ ನಾನೇ ಅನೌನ್ಸು ಮೈಕಲ್ಲಿ ಸಂಜೆ ನಾಲ್ಕು ಗಂಟೆಗೆ ಭಾರಿ ಬಹಿರಂಗ ಸಭೆ, ಸಭೆಯನ್ನು ಉದ್ದೇಶಿಸಿ ಭಾಷಣ ಮಾಡಲಿದ್ದಾರೆ ಸಚ್ಚಿದಾನಂದ ಮೂರ್ತಿ. ಆಟೋದಲ್ಲಿ ನಾನೇ ಮತ್ತು ಭಾಷಣ ನಾವೇ. ಅನೇಕ ಜನ ನಮ್ಮನ್ನು ನೋಡ್ತಾ ಇದ್ರು, ಅವರೆಲ್ಲರೂ ಸಹಿತ ನಮ್ಮ ಜೊತೆ ಬಂದರು. ಅನೇಕ ಜನ ಬಂದಿಯರೇ ಹೋಗಿದ್ದಾರೆ. ನಾವು ಹಿಂದೂ ರಾಷ್ಟ್ರದ ಕಲ್ಪನೆ ಇಟ್ಕೊಂಡಿರ್ತಕ್ಕಂಥ, ನಮ್ಮ ವಿಚಾರವನ್ನ ಇಟ್ಕೊಂಡಿರ್ತಕ್ಕಂಥವ್ರು, ನಮ್ಮ ವಿಚಾರವನ್ನು ಒಪ್ಪಿ ಬರ್ತಕ್ಕಂಥವ್ರು ಎಲ್ಲರನ್ನೂ ಸಹಿತ ಒಪ್ಕೊಳ್ಳುವಂತ ನಾವು ಒಪ್ಕೊಂಡಿದ್ದೀವಿ. ನಾವು ಅನೇಕ ಜನ ಬಂದಿದ್ದಾರೆ, ಹೋಗಿದ್ದಾರೆ, ನಾವೇನು ತಲೆ ಕೆಡಿಸ್ಕೊಂಡಿಲ್ಲ. ಒಂದು ವಿಚಾರಕ್ಕೋಸ್ಕರ ಇರ್ತಕ್ಕಂಥವ್ರು. ಒಬ್ಬ ಸಾಮಾನ್ಯ ಟೀ ಮಾರ್ತಾ ಇರ್ತಕ್ಕಂಥ ನರೇಂದ್ರ ಮೋದಿ ಈ ದೇಶದ ಪ್ರಧಾನಮಂತ್ರಿ ಆಗ್ತಾರೆ ನೋಡ್ರಿ. ಇವತ್ತು ಪ್ರತಿಷ್ಠಾಪನೆಗೆ ಹನ್ನೊಂದು ದಿನಗಳ ಕಾಲ ರಥ ನಾನು ಸಹಿತ ಮಾಡೋಕ್ಕಾಗಲ್ಲ. ನಿನ್ನೆ ನನ್ನ ಫ್ರೆಂಡ್ ಒಬ್ಬನಿಗೆ ಫೋನ್ ಮಾಡಿದ್ದೆ, ಮಾಧೂರು, ಫೋನೇ ಎತ್ತಿರಲ್ಲ, ಸ್ವಿಚ್ ಆಫ್ ಇತ್ತು. ಒಂದು ಹತ್ತು ಸರಿ ಮಾಡಿದೆ, ಹೇಳಲ್ಲ. ಬೆಳಗ್ಗೆ ಕೇಳಿದೆ, ನಿನ್ನೆ ಯಾಕೋ ಫೋನ್ ಆಫ್ ಮಾಡಿದ್ದೆ ಅಂತ. ಏಕಾದಶಿ. ಅಬ್ಬಾ ಏಕಾದಶಿ ನೀನು ಮಾತಾಡೋದು ಅಂದೆ. ಇಲ್ಲ ಅಂದ. ಅವ್ರು ಊಟನೂ ಮಾಡಲ್ಲ ಅಂದ. ಬೆಳಗ್ಗೆ ಒಂಚೂರು ಅವಲಕ್ಕಿ, ಮಧ್ಯಾಹ್ನ ಅಕ್ಕಿ ತರಿ ಉಪ್ಪಿಟ್ಟು, ಮಧ್ಯಾಹ್ನ ಎರಡು ಚಪಾತಿ, ಇವರು ಉಪವಾಸ. ಎಳ್ನೀರು ಕುತ್ಕೊಂಡು ಹನ್ನೊಂದು ದಿನಗಳ ಉಪವಾಸ ಇದ್ದು ವ್ರತಗಳನ್ನು ಮಾಡಿ ಇವತ್ತು ನಮ್ಮೆಲ್ಲರ ಭಾವನೆ ಪ್ರಶ್ನೆ ಇತ್ತು, ನಮ್ಮೆಲ್ಲರ ನಂಬಿಕೆ ಪ್ರಶ್ನೆ ಇತ್ತು. ರಾಮ ಮಂದಿರ ಉದ್ಘಾಟನೆ ಆಗಿದೆ. ಇವತ್ತು ಮತ್ತೊಮ್ಮೆ ಈ ದೇಶದಲ್ಲಿ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಹೊರಟಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಅನೇಕ ಜನಕ್ಕೆ ಗೊತ್ತಿಲ್ಲ, ನಾನು ಅಧ್ಯಕ್ಷನಾಗಿದ್ದ ಸಂದರ್ಭದಲ್ಲಿ, ಜನರಲ್ ಸೆಕ್ರೆಟರಿ ಆಗಿದ್ದ ಸಂದರ್ಭದಲ್ಲಿ ಲಾಲ್ ಕೃಷ್ಣ ಅದ್ವಾನಿಯವರು ಬಂದಿದ್ರು. ಯಾಕೆ ಹೇಳ್ತೀನಿ ಅಂದ್ರೆ, ನಮ್ಮ ನಾಯಕರ ನಡೆಯಾಗಿದೆ ಅಂತ ನಾವು ಅನ್ಕೊಂಡ್ಬಿಡ್ತೀವಿ. ಯಾರು ನೋಡ್ಬಿಟ್ಟು ಅವ್ರ ನಾಯಕರು ಅಂತ, ಅವರಲ್ರಿ ನಾಯಕರು. ಅಟಲ್ ಬಿಹಾರಿ ಇವರು ಲಾಲ್ ಕೃಷ್ಣ ಅದ್ವಾನಿ ಬಂದಾಗ ಅವರು ನೋಡ್ಕೊಳ್ಳೋದು ಇರುತ್ತಲ್ಲ, ಅತಿಥಿ ಅನುಚರಣೆ ಅಂತ. ಹಾಗೆ ನಮ್ಮ ಕಾರ್ಯಕರ್ತನೊಬ್ಬನಿಗೆ ಕೊಟ್ಟಿದ್ದೆ. ಅವನ ಪಾಪ ಗಾಬರಿ, ಲಾಲ್ ಕೃಷ್ಣ ಅದ್ವಾನಿ ಜೊತೆ ಇದೀನಿ ಅನ್ನೋದೇ ಖುಷಿ. ನಾನೇನು ಹೇಳಿದ್ನು ಏನೂ ಮಾಡೇ ಇಲ್ಲ. ಲಾಲ್ ಕೃಷ್ಣ ಅದ್ವಾನಿ ಊಟ ಆದ್ಮೇಲೆ ಒಂದು ಲೋಟ ಹಾಲು ಕುಡಿತಾರೆ. ನಾವೆಲ್ಲ ಇದ್ವಿ, ಊಟ ಎಲ್ಲ ಆಯಿತು, ಹಾಲು ಅಂತ ಕೇಳಿದ್ರು. ನಾನು ಪಕ್ಕದಲ್ಲಿ ಹಾಲು ಅಂದೆ, ಇನ್ನೂ ಪಕ್ಕದಲ್ಲಿ ಹಾಲು ಅಂದೆ, ಹಾಲೇ ಇಲ್ಲ. ಆ ಪಕ್ಕದಲ್ಲಿ ಯಾರ ನಿಂತಿದ್ರು ನಮ್ಮ ಅಧ್ಯಕ್ಷರು, ಹಂಗಂತ ನೆಗೆದು ಹೋದ್ರು. ಪಕ್ಕದಲ್ಲಿ ಅಶೋಕ ಹೋಟ್ಲಲ್ಲಿ ಒಂದು ಲೀಟ್ರು ಹಾಲು ತಗೊಂಡು ಪ್ಯಾಕ್ ಮಾಡ್ಸ್ಕೊಂಡ್ ಬಂದರು. ಇದು ನಾನು ಹೇಳ್ತಿರೋ ಸತ್ಯವಾದ ಕತೆ, ನಡೆದಿರ್ತಕ್ಕಂಥ ಘಟನೆ ಹೇಳ್ತಿರೋ ಕತೆ ಅಲ್ಲ. ಅದನ್ನ ಪ್ಯಾಕ್ ಮಾಡಿ ತಗೊಂಬಂದು ಕೊಟ್ಟರು. ಕೊಟ್ಟರೆ ನೂರ ಎಂಬತ್ತು ರೂಪಾಯಿ ರೇಟ್ ಅದು.
ಯಶವಂತಪುರ ನಗರ ಮಂಡಲ ಅಧ್ಯಕ್ಷ ಅನಿಲ್ ಚಳಗೇರಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು.
ಆತ್ಮೀಯ ಕಾರ್ಯಕರ್ತರೇ, ಕಳೆದ ನಾಲ್ಕು ವರ್ಷದಲ್ಲಿ ಮೂರನೆಯ ಕಾರ್ಯ ಕಾರ್ಯಕಾರಿಣಿಯನ್ನು ಮಾಡಿದ್ದೀವಿ. ಈ ಬಾರಿಯ ಕಾರ್ಯಕಾರಿಣಿಯ ವಿಶೇಷ ಏನು ಅಂತ ಹೇಳಿದ್ರೆ, ಗ್ರಾಮಾಂತರ ಮತ್ತು ನಗರ ಮಂಡಲದ ಕಾರ್ಯಕರ್ತರು ಇಬ್ಬರೂ ಸೇರಿ ಇಲ್ಲಿ ಮಾಡಬೇಕು ಅಂತ ಹೇಳಿ ನಿಶ್ಚಯ ಮಾಡಿದ್ದು. ಇದರ ಒಟ್ಟು ಅಧ್ಯಕ್ಷತೆಯನ್ನ ರಾಜ್ಯದ ಅಧ್ಯಕ್ಷರಾದಂತಹ ವಿಜೇಂದ್ರ ಯಡಿಯೂರಪ್ಪನವರು ನೆರವೇರಿಸಬೇಕು ಅಂತ ನಿಶ್ಚಯ ಆಗಿತ್ತು. ಕೊನೆಯ ಕ್ಷಣದಲ್ಲಿ ಅವರು ದೆಹಲಿಗೆ ಹೋಗಬೇಕು ಅಂತ ಆಗಿರೋದ್ರಿಂದ ನಾವು ಚಿಕ್ಕದಾದಂತಹ ಚೌಲ್ಟ್ರಿಯಲ್ಲಿ ನಾವು ಇದನ್ನು ಮಾಡಬೇಕು ಅಂತೇಳಿ ಇವತ್ತು ಪೂನಂ ಮಹಲನ್ನು ಆರಿಸ್ಕೊಂಡಿದ್ದೀವಿ.
ಆದರೂ ರಾಜ್ಯಾಧ್ಯಕ್ಷರು ಯಶವಂತಪುರಕ್ಕೆ ಬರಬೇಕು, ಅಲ್ಲೊಂದು ಸ್ವಲ್ಪ ಸಮಸ್ಯೆಗಳಿದೆ, ಅಲ್ಲಿ ನಾನು ಇರಬೇಕು ಅಂತೇಳಿ ಇಡೀ ರಾಜ್ಯದ ಬೆಳಗ್ಗೆ ಆಗಿರುವಂಥ ಕಾರ್ಯಕ್ರಮ ಯಶವಂತಪುರದ ಕಾರ್ಯಕ್ರಮದ ಗಾಂವ್ ಚಲೋ ಅಭಿಯಾನ ಅಲ್ಲ, ಇಡೀ ರಾಜ್ಯದ ಅಭಿಯಾನದ ಪ್ರಾರಂಭವನ್ನ ಕರ್ನಾಟಕದಿಂದ ಕರ್ನಾಟಕದ ಅಭಿಯಾನದ ಪ್ರಾರಂಭವನ್ನ ನಮ್ಮ ಗ್ರಾಮಾಂತರ ಮಂಡಲದಲ್ಲಿ ಮಾಡಲಾಯಿತು. ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಮೂಡಿ ಬಂದಿತ್ತು. ಬೆಳಗ್ಗೆ ಸುಮಾರು ಜನ ಬಂದ್ರಿ. ಅದಾದ ನಂತರ ನನಗೊಂದು ಸ್ವಲ್ಪ ಟೆನ್ಷನ್ ಆಗಿತ್ತು, ಐದು ಗಂಟೆವರೆಗೆ ಬರ್ತಾರೋ ಬರಲ್ವೋ ಅಂತ. ಆದ್ರೆ ಒಂದು ದೊಡ್ಡ ಸಂಖ್ಯೆಯಲ್ಲಿ ನೀವೆಲ್ಲರೂ ಬಂದಿದ್ದೀರಾ. ವಿಶೇಷವಾಗಿ ನನ್ನ ತಾಯಂದರು ಎಲ್ಲರೂ ನೀವೆಲ್ಲರೂ ಬಂದಿದ್ದೀರಾ. ಕಳೆದ ನಾಲ್ಕು ವರ್ಷಗಳಲ್ಲಿ ಮೂರನೇ ಕಾರ್ಯಕಾರಿಣಿ ಕಾರ್ಯಕಾರಿಣಿಯಲ್ಲಿ ನಾನು ಯಾವಾಗಲೂ ಹೇಳ್ತೀನಿ, ಕಾರ್ಯ ಕಾರಿಣಿ. ಕಾರ್ಯ ಅಂದ್ರೆ ಯಾರು ಯಾರು ಕಾರ್ಯವನ್ನು ಮಾಡಬೇಕು, ಕರ್ತೃ. ಕರ್ತೃ ಅಂದ್ರೆ ಯಾರಿಗೆ ಆ ಜವಾಬ್ದಾರಿ ಇದೆಯೋ, ಕಾರಿಣಿ ಮುಂದೆ ಮಾಡುವಂತಹ ಕೆಲಸಗಳನ್ನ ವರದಿಯನ್ನು ಒಪ್ಪಿಸುವಂಥದ್ದು, ಹಿಂದೆ ಆಗಿರುವಂಥ ಕೆಲಸಗಳನ್ನ ವರದಿಯನ್ನು ಒಪ್ಪಿಸುವಂಥ ಕೆಲಸವನ್ನ ಮಾಡುವಂಥದ್ದು. ನನಗೆ ಯಾವಾಗಲೂ ಅನ್ಸುತ್ತೆ, ನಮಗೇನೋ ಹುಚ್ಚು ರಾಜಕಾರಣ, ಪೂರ್ಣಾವಧಿ ಕೆಲಸ ಹೇಗೆ ಮಾಡ್ತೀವಿ, ಕೋವಿಡಿನ ಸಮಯ ಇತ್ತು ಸರ್. ನನ್ಗೆ ಯಾವಾಗಲೂ ಅನ್ಸೋದು ಕಾರ್ಯಕರ್ತರಿಗೆ ಎಲ್ಲಿಂದ ಜೋಶ್ ಬರುತ್ತೆ, ಏನ್ ಕಾರಣ? ಅದರಲ್ಲೂ ವಿಶೇಷವಾಗಿ ಸೆಕೆಂಡ್ ವೇವ್ ಸೆಕೆಂಡ್ ವೇವ್ ಯಾಕಂದ್ರೆ ಯಾಕೆ ನಾನು ಈಗ ಹೇಳಬೇಕು ಅಂತ ಹೇಳಿದ್ರೆ, ಈ ಇಲ್ಲಿರುವಂಥ ಈ ಕಾರ್ಯಕರ್ತರು ಕಳೆದ ನಾಲ್ಕು ವರ್ಷದಲ್ಲಿ ಅತಿ ಹೆಚ್ಚು ಸಮಯ ಕಳೆದಿರುವಂಥದ್ದು ಕೋವಿಡಿನ ಸಮಯದಲ್ಲಿ. ಅದರಲ್ಲೂ ಮೊದಲನೇ ವೇವ್ನಲ್ಲಿ ನಮ್ಗೆ ಗೊತ್ತಿರಲಿಲ್ಲ, ಏನೋ ಒಂಥರ ಚೇಷ್ಟೆ, ಹೋಗ್ಬಿಡೋಣ ನೋಡೋಣ, ಮಾಸ್ಕ್ ಹಾಕೊಂಡಿಲ್ಲ ಅಂದ್ರೆ ಪರವಾಗಿಲ್ಲ, ಒಂದು ರೌಂಡ್ ನಮ್ಮ ಏರಿಯಾದಲ್ಲಿ ಹೋಗ್ಬಿಡೋಣ ಅನ್ನುವ ಭಾವನೆ ಇತ್ತು. ಆದರೆ ಎರಡನೆಯ ವೇವಲ್ಲಿ ಹೇಗಿತ್ತು ಅಂತ ಹೇಳಿದ್ರೆ, ಪ್ರತಿ ಮನೆಗಳಲ್ಲೂ ಒಂದಲ್ಲ ಒಂದು, ಅಥವಾ ಪ್ರತಿ ಗಲ್ಲಿಗಳಲ್ಲೂ ಒಂದಲ್ಲ ಒಂದು ಸಾವಾಗಿತ್ತು. ಆದರೆ ನಮ್ಮ ಕಾರ್ಯಕರ್ತರು, ನನಗೆ ಆಶ್ಚರ್ಯ ಆಗುತ್ತೆ, ಏನಕ್ಕೆ ಸೇರ್ತಾರೆ ಇವರು, ಏನ್ ಮಾಡ್ತಾರೆ ಅಂತ. ನಮ್ಮ ಕಾರ್ಯಕರ್ತರು ತಮ್ಮ ಬಡಾವಣೆಗಳಿಗೆ, ತಮ್ಮ ಊರುಗಳಿಗೆ, ತಮ್ಮ ಜನಕ್ಕೆ ನನಗೇ ಬೇಕು ಅನ್ನೋ ರೀತಿಯಲ್ಲಿ ಗಲಾಟೆಯನ್ನ ಮಾಡಿ ಅಕ್ಕಿ ಕೊಡಿಸಿದ್ರು, ಗಲಾಟೆಯನ್ನ ಮಾಡಿ ಆಸ್ಪತ್ರೆಗಳಿಗೆ ತಮ್ಮ ಜನರನ್ನ ಸೇರಿಸಿದ್ರು.
ಸ್ಥಾನಕ್ಕೆ ಹೋಗುತ್ತೆ, ಆರ್ಥಿಕವಾಗಿ ಮೊದಲನೇ ಸ್ಥಾನಕ್ಕೆ ಹೋಗ್ಬೇಕು ಅಂದ್ರೆ ಮತ್ತೊಮ್ಮೆ ನರೇಂದ್ರ ಮೋದಿ ಅವರನ್ನ ಅಧಿಕಾರಕ್ಕೆ ತರೋದ್ರಲ್ಲಿ ನಾವೆಲ್ಲರೂ ಗ್ರಾಮಗಳಿಗೆ ಹೋಗಿ ಅಂತ ಹೇಳಿದ್ದಾರೆ. ನಮ್ಮ ಪಕ್ಕದ ಬೂತಿಂದ ಪಕ್ಕದ ಬೂತಿಗೆ, ಶಕ್ತಿ ಕೇಂದ್ರದ ಪಕ್ಕದ ಶಕ್ತಿ ಕೇಂದ್ರಕ್ಕೆ ಹೋಗ್ಬೇಕು ಅಂತ ನಾವೆಲ್ಲರೂ ಸಹಿತ ಆ ರೀತಿಯಾದ ಕೆಲಸವನ್ನ ಮಾಡ್ತಾ ಸಂಘಟನೆಯನ್ನು ಗಟ್ಟಿ ಮಾಡೋದ್ರ ಜೊತೆ ಜೊತೆಯಲ್ಲೂ ಸಹಿತ ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷದ ವಿಧಾನಸಭಾ ಕ್ಷೇತ್ರದ ಮಂಡಲದ ಕಾರ್ಯಕಾರಿ ಅಭಿವೃದ್ಧಿ ನನಗೆ ಅನಿಸಿದೆ ಹಂಡ್ರೆಡ್ ಪರ್ಸೆಂಟ್ ಐವತ್ತು ಸಾವಿರಕ್ಕೂ ಹೆಚ್ಚು ಲೀಡ್ನ ಅಂತರವನ್ನ ಕೊಡ್ತಾರೆ ಅಂತಕ್ಕಂಥ ಇದಕ್ಕಿಂತ ಅನೇಕ ನನಗೆ ಬಹಳ ಖುಷಿ ಆಯ್ತು. ಹಳೆ ಕಾರ್ಯಕರ್ತರೆಲ್ಲ ಕೇಳಿದ್ರೆ ಕೇಳಿದ ಶ್ರೀನಿವಾಸ ಇದ್ದಾರ ಅಂತ. ಅವತ್ತು ಅವ್ರೊಬ್ಬರೇ ಗೆದ್ದಿದ್ದು, ನಾವು ಇಡೀ ಗ್ರಾಮಾಂತರಕ್ಕೆ ಒಬ್ಬರೇ ಗೆಲ್ತಾ ಇದ್ರು ಖುಷಿ. ಹಾಗಾಗಿ ಎಲ್ಲ ಕೇಳ್ತಾ ಇದ್ದಾರೆ, ಎಲ್ಲರೂ ಸಹಿತ ಇದ್ದಾರೆ. ಹಾಗಾಗಿ ಅವರೆಲ್ಲರೂ ಸಹಿತ ಮೈ ಕೊಡವಿ ಅವತ್ತಿಗೆ ಬರ್ತಾರೆ. ನಾವೆಲ್ಲರೂ ಸಹಿತ ಯಾರ ಕೆಲವು ಎಲೆಕ್ಷನ್ ಟೈಮ್ ಅಲ್ಲಿ ಕೆಲಸ ಮಾಡ್ತಾರೆ, ಎಲ್ಲರಿಗೂ ಸಹಿತ ಉಪಯೋಗಿಸುವಂತ ಕೆಲಸವನ್ನ ಮಾಡಬೇಕಾಗಿದೆ. ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆಯಿತು. ಈ ಕಾಂಗ್ರೆಸ್ಸಿನ ದುರಾಡಳಿತದಿಂದ ಈ ದೇಶ ಮತ್ತೊಮ್ಮೆ ದಾಸ್ಯದ ಸಂಕೋಲೆಗೆ ಹೋಗುವಂತ ಸಂದರ್ಭದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಮಂತ್ರಿ ಆಗಿ ದಾಸ್ಯದ ಸಂಕೋಲೆಯಿಂದ ಮುಕ್ತಿಯನ್ನು ಮಾಡಿದ್ರು. ಮತ್ತೊಮ್ಮೆ ಈ ದೇಶದ ಅಧೋಗತಿಗೆ ಸಂದರ್ಭ ವಿಶ್ವಕ್ಕೆ ಗುರು ಆಗ್ತೀನಿ, ಇಡೀ ಪ್ರಪಂಚಕ್ಕೆ ಭಾರತವನ್ನ ಮೊದಲನೇ ಸ್ಥಾನಕ್ಕೆ ತಗೊಂಡು ಹೋಗ್ತೀನಿ ಅಂತಕ್ಕಂಥ ನಾವೆಲ್ಲ ಏನನ್ನ ಆಶ್ವಾಸನೆ ಕೊಟ್ಟಿದ್ವಿ, ನಾವೇನ್ ಮಾಡ್ತೀವಿ ಅಂತ ಹೇಳಿದ್ವಿ, ಅವೆಲ್ಲವನ್ನ ಮಾಡುವುದರ ಮುಖಾಂತರ ಭಾರತೀಯ ಜನ ಕೇವಲ ಇನ್ನೊಂದು ನಲವತ್ತು ದಿವಸ, ಮೂವತ್ತ್ ಮೂವತ್ತೈದು ದಿವಸದಲ್ಲಿ ನನಗನ್ಸಿದೆ ಈ ತಿಂಗಳು ಎಂಟು ಅಥವಾ ಮಾರ್ಚ್ ಮೊದಲನೇ ವಾರದಲ್ಲಿ ಚುನಾವಣೆ ಆಗುತ್ತೆ. ಏಪ್ರಿಲ್ ಎರಡನೇ ವಾರ, ಏಪ್ರಿಲ್ ಮೂರನೇ ವಾರದಲ್ಲಿ ಕರ್ನಾಟಕದ ಲೋಕಸಭಾ ಚುನಾವಣೆ ನಡೀತದೆ. ಹಾಗಾಗಿ ನೀವೆಲ್ಲರೂ ಯೋಚನೆ ಮಾಡಿ ಏಪ್ರಿಲ್ ಇಪ್ಪತ್ತೊಂದು ತಂದ್ಕೊಟ್ರೆ ನಮ್ಗೆ ಇರ್ತಕ್ಕಂಥ.
ಮತ್ತೊಮ್ಮೆ ಮೋದಿ ಪ್ರಧಾನಮಂತ್ರಿ ಆಗಬೇಕು ಅನ್ನೋ ಒಂದು ಸಂದೇಶನ ಬಹಳ ಅದ್ಭುತವಾಗಿ ನಮ್ಮ ಕಾರ್ಯಕರ್ತರಿಗೆ ನಮ್ಮ ಸಚ್ಚಿದಾನಂದ ಮೂರ್ತಿಯವರು ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ಈ ಒಂದು ಅವಧಿಯ ಪರವಾಗಿ ಅವರಿಗೆ.
ಪ್ರಧಾನ ಕಾರ್ಯದರ್ಶಿ ಶಶಿಕುಮಾರ್ ಕಾರ್ಯಕ್ರಮ ನಿರೂಪಿಸಿದರು. ಯಶವಂತಪುರ ಗ್ರಾಮಾಂತರ ಮಂಡಲ ಅಧ್ಯಕ್ಷ ರಂಗರಾಜು, ನಿಕಟಪೂರ್ವ ಅಧ್ಯಕ್ಷ ಸಿಎಂ ಮಾರೇಗೌಡ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಉದ್ಘಾಟನೆಯ ನಂತರ ನಡೆದ ಕಾರ್ಯಕಾರಿಣಿ ಸಭೆಯಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಂದೀಶ್ ರೆಡ್ಡಿ, ಉತ್ತರ ಜಿಲ್ಲಾ ಅಧ್ಯಕ್ಷ ಹರೀಶ್ ಮಾತನಾಡಿದರು. ಶಿಕ್ಷಕರ ಕ್ಷೇತ್ರದ ಜೆಡಿಎಸ್ ಬಿಜೆಪಿ ಸಂಯುಕ್ತ ಅಭ್ಯರ್ಥಿ ಎಪಿ ರಂಗನಾಥ್ ತಮ್ಮ ಪರವಾಗಿ ಮತ ಚಲಾಯಿಸುವಂತೆ ಮನವಿ ಮಾಡಿದರು. ಭಾರತ ಮಾತೆಗೆ ನೋವಾಗದಂತೆ ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸೋಣ ಎಂದು ಗೋ ಸಂರಕ್ಷಕ ಸಮಾಜ ಸೇವಕ ಮಹೇಂದ್ರ ಮುನ್ನೋತ್ ಕರೆ ನೀಡಿದರು. ಅವರು ನಾಟ್ಯ ಸನ್ನಿಧಿ ಭರತನಾಟ್ಯ ಕಲಾಶಾಲೆ ಮತ್ತು ಶ್ರೀ ಸಾಯಿ ನಟರಾಜ ಆರ್ಟ್ಸ್ ಅಕಾಡೆಮಿ ತಿರುಪತಿಯ ಸಂಯುಕ್ತಾಶ್ರಯದಲ್ಲಿ ಮಲ್ಲತ್ತಹಳ್ಳಿ ಕಲಾಗ್ರಾಮದ ಬಯಲು ರಂಗಮಂದಿರದಲ್ಲಿ ಕರ್ನಾಟಕ ಅಚೀವರ್ಸ್ ಬುಕ್ ಆಫ್ ರೆಕಾರ್ಡ್ನ ದಾಖಲೆಗಾಗಿ ಆಯೋಜಿಸಿದ್ದ ಪುರಂದರ ನೃತ್ಯ ನೀರಾಂಜನಕ್ಕೆ ಜ್ಯೋತಿ ಬೆಳಗಿಸಿ ಚಾಲನೆ ನೀಡಿ ಮಾತನಾಡಿದ ಅವರು, ಒಬ್ಬ ಸಾಮಾನ್ಯ ವ್ಯಕ್ತಿಯು ಕೂಡ ತನ್ನ ಕರ್ತವ್ಯವನ್ನು ಮತ್ತು ಜವಾಬ್ದಾರಿಯನ್ನು ಸರಿಯಾಗಿ ನಿರ್ವಹಿಸಿದರೆ ಅದು ಕೂಡ ದೇಶ ಸೇವೆಯಾಗುತ್ತೆ ಎಂದರು. ಗೋವಿನ ಹಾಲಿಗೆ ಯಾವುದೇ ಭೇದವಿಲ್ಲ, ಹಸುವೇ ಸತ್ಯ, ಹಾಲೇ ನಿತ್ಯ ಎಂದರು. ಗೋವಿನಿಂದಲೇ ಸಕಲ ಸೌಭಾಗ್ಯವೆಂದರು. ನಾವೆಲ್ಲರೂ ಸೇರಿ ನಮ್ಮ ಸಂಸ್ಕೃತಿ ಪರಂಪರೆಯನ್ನು ಉಳಿಸಿ ಬೆಳೆಸೋಣವೆಂದರು.
ನನ್ನ ಅಸ್ಮಿತೆ. ಭಾರತ ಒಂದು ಮಹಾನ್ ದೇಶ. ನಾವೆಲ್ಲರೂ ಭಾರತ್ ಮಾತೆಯ ಮಕ್ಕಳು. ಇದು ನಮ್ಮ ಸೌಭಾಗ್ಯ. ದೇಶ ಎಲ್ಲಕ್ಕಿಂತಲೂ ಮಿಗಿಲು. ದೇಶದ ಸೇವೆಯನ್ನು ಮಾಡಲು ಒಬ್ಬ ವ್ಯಕ್ತಿ ಮಂತ್ರಿಯಾಗಿ ಅಥವಾ ರಾಜಕಾರಣಿಯಾಗಿ ಅಥವಾ ಅಧಿಕಾರಿಯಾಗಿ ಮಾಡಬೇಕಾಗಿಲ್ಲ. ಒಬ್ಬ ಸಾಮಾನ್ಯ ವ್ಯಕ್ತಿ ಕೂಡ ತನ್ನ ಕರ್ತವ್ಯವನ್ನು ಹಾಗೂ ಜವಾಬ್ದಾರಿಯನ್ನು ಸರಿಯಾಗಿ ನಿರ್ವಹಿಸಿದರೆ ಅದು ಕೂಡ ದೇಶ ಸೇವೆಯಾಗುತ್ತದೆ. ನನ್ನ ನೋವಿನ ಮಾತನ್ನ ನೀವೆಲ್ಲರೂ ಕಿವಿ ಕೊಟ್ಟು ಕೇಳಿ. ಅದೇನಂದ್ರೆ, ನಮ್ಮ ದೇಶವನ್ನು ರಕ್ಷಿಸಬೇಕಾದ್ರೆ ಪ್ರತಿಯೊಬ್ಬರು ನಮ್ಮ ಸಂಸ್ಕೃತಿನ ಉಳಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡಲೇಬೇಕು. ನಮ್ಮ ರಾಷ್ಟ್ರದ ಸುಸಂಸ್ಕೃತ ಆಚಾರ ವಿಚಾರಗಳನ್ನು ಉಳಿಸ್ ಬೆಳೆಸಬೇಕಾದುದು ನಮ್ಮದು, ನಿಮ್ಮದು, ನಮ್ಮ ಎಲ್ಲರದು ಆದ್ಯ ಕರ್ತವ್ಯವಾಗಿದೆ. ಆ ನಿಟ್ಟಿನಲ್ಲಿ ಕೈಗೆ ಕೈ ಜೋಡಿಸಿ ಭಾರತ್ ಮಾತೆ ಸೇವೆ ಮಾಡೋಣ. ಭಾರತ್ ಮಾತೆಗೆ ಎಲ್ಲಿ ನೋವಾಗದಂತೆ ನಾವು ನಮ್ಮ ಸಂಸ್ಕೃತಿನ ಬೆಳೆಸೋಣ, ಬೆಳೆಸುತ್ತೀವಿ. ಗೋವಿನ ಹಾಲಿಗೆ ಭೇದವಿಲ್ಲ, ರಾಯಣ್ಣ ಶಿವಾಜಿ ಬೇರೆ ಅಲ್ಲ. ಕನ್ನಡಿಗ ಸ್ವಾಭಿಮಾನಕ್ಕೆ ಗಡಿ ಇಲ್ಲ, ಕನ್ನಡಿಗರ ದೇಶಾಭಿಮಾನಕ್ಕೆ ಮಿತಿ ಇಲ್ಲ. ಸತ್ಯಂ ಶಿವಂ ಸುಂದರಂ, ಅಹಿಂಸಾ ಪರಮೋ ಧರ್ಮ, ಗಾವೋ ವಿಶ್ವಸ್ಯ ಮಾತರಂ. ಭಾರತ ಕೃಷಿ ಪ್ರಧಾನ ದೇಶ, ಕೃಷಿಯ ಮೂಲಾಧಾರ ಗೋವು. ತಾಯಿ ಹಾಲು ಕೆಲಕಾಲ, ಗೋವಿನ ಹಾಲು ಚಿರಕಾಲ. ತುರು ಮತ್ತು ಕರು ಇರದ ಊರು ನರಕ ಎಂದರು ಪುರಂದರು. ನಾವು ಗೋವುಗಳನ್ನ ಪಾಲಿಸುತ್ತಿಲ್ಲ, ಗೋವುಗಳೇ ನಮ್ಮನ್ನ ಪಾಲಿಸುತ್ತಿದೆ. ಗೋವು ಸಂಸ್ಕೃತಿ, ಸೀರೆ ಕನ್ನಡ, ಮೊದಲಾಗಿ ಉಳಿಸೋಣ ಸಂಸ್ಕೃತಿ, ತಾನಾಗಿ ಉಳಿಯುತ್ತೆ ಕನ್ನಡತನ. ಹಸುವೇ ಸತ್ಯ, ಹಾಲೇ ನಿತ್ಯ. ಹಸುವೇ ಸತ್ಯ, ಹಸುವೇ ಸತ್ಯ, ಹಸುವೇ ಸತ್ಯ. ಉಳಿಸದಿದ್ರೆ ನಾವೇ ಮಿಥ್ಯ. ತಾಯಿ ಹಾಲು ಜೀವಾಮೃತ, ಗೋವಿನ ಹಾಲು ಪಂಚಾಮೃತ. ಅಮ್ಮ ಕೊಡೋದು ನಡೆವರೆಗೂ, ಅಂಬ ಕೊಡೋದು ಕಡೆವರೆಗೂ. ಸ್ವರಾಜ್ಗಿಂತಲೂ ಮಿಗಿಲು ಗೋ ಸಂತತಿ ಉಳಿವು. ನಮ್ಗೆ ರಾಜಕೀಯ ಬೇಡ, ಬೇಕಾಗಿರೋದು ಮುಂದಿನ ಮಕ್ಕಳ ಜೀವಾಮೃತ. ಗೋವಿನಿಂದಲೇ ಅನ್ನಭಾಗ್ಯ, ಗೋವಿನಿಂದಲೇ ಕ್ಷೀರ.
ಖ್ಯಾತ ಶಿಕ್ಷಣ ತಜ್ಞೆ ಡಾಕ್ಟರ್ ಗೀತಾ ರಾಮಾನುಜಂ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿ, ಪುರಂದರದಾಸರು ತಮ್ಮ ಸರ್ವಸ್ವವನ್ನು ದಾನ ಮಾಡಿ ಕಾಲಿಗೆ ಗೆಜ್ಜೆ ಕಟ್ಟಿ ಜನಸಾಮಾನ್ಯರಿಗೆ ಅರ್ಥವಾಗುವ ಸರಳ ಆಡು ಭಾಷೆಯಲ್ಲಿ ದಾಸ ಸಾಹಿತ್ಯವನ್ನು ರಚಿಸಿ ಅದನ್ನು ಬೀದಿ ಬೀದಿಗಳಲ್ಲಿ ಹಾಡಿ ಭಗವಂತನ ಸಾಕ್ಷಾತ್ಕಾರ ಮಾಡಿಸಿದರು. ಕರ್ನಾಟಕ ಸಂಗೀತಕ್ಕೆ ಸಪ್ತ ಸ್ವರಗಳನ್ನು ನೀಡಿ ಕರ್ನಾಟಕ ಸಂಗೀತ ಪಿತಾಮಹರೆನಿಸಿದರು. ಸುಮಾರು ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಕೀರ್ತನೆಗಳನ್ನು ರಚಿಸಿದ ಹೆಗ್ಗಳಿಕೆ ಅವರದು. ನೃತ್ಯ ಗುರುಗಳಾದ doctor Manisha Naveen, doctor P Sharathchandra ಅವರ ನೇತೃತ್ವದಲ್ಲಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ನೃತ್ಯ ವಿದ್ಯಾರ್ಥಿಗಳು ಪುರಂದರದಾಸರ ತಂಬೂರಿ ಮಿಟಿದವ ಭವಾಬ್ಧಿ ದಾಟಿದವ ಗೀತೆಗೆ ನೃತ್ಯ ಮಾಡಿ ದಾಖಲೆ ನಿರ್ಮಿಸಿದರು. ಸಮಾರಂಭದಲ್ಲಿ ದೂರದರ್ಶನ ಚಂದನ ವಾಹಿನಿಯ ಉಪನಿರ್ದೇಶಕ ಕೆ ಸತೀಶ್, ಹಿರಿಯ ಪತ್ರಕರ್ತ ಲೇಪಾಕ್ಷಿ ಸಂತೋಷ್ ರಾವ್, ಸುಧೀಂದ್ರ ರಾವ್, ಅಂಬಿಕಾ ಪಂಚಾಟೆ ಸೇರಿದಂತೆ ಆಂಧ್ರ, ತೆಲಂಗಾಣ ಮತ್ತು ರಾಜ್ಯದ ನಾನಾ ಭಾಗಗಳಿಂದ ಬಂದ ನೃತ್ಯ ತಂಡಗಳು ಪಾಲ್ಗೊಂಡಿದ್ದರು.